ನಮಸ್ಕಾರ ವೀಕ್ಷಕರೇ, Sanatana suddiಗೆ ನಿಮಗೆಲ್ಲ ಸ್ವಾಗತ. ಇವತ್ತು ನಮ್ಮ ಕಲ್ಯಾಣ ಕರ್ನಾಟಕದ ಗಡಿ ಭಾಗದಲ್ಲಿರುವ ಕೇತೇಶ್ವರ ದೇವಾಲಯ ಸಂಪೂರ್ಣ ಶಿಥಿಲಾವಸ್ಥೆಯಲ್ಲಿರ್ತಕ್ಕಂಥ ಈ ದೇವಸ್ಥಾನದ ಕುರಿತಾಗಿರ್ತಕ್ಕಂಥ ಹಾಗೂ ಶಿವಶರಣ ಹಾಗೂ ವಚನಕಾರರಾಗಿರ್ತಕ್ಕಂಥ ಏಲೇಶ್ವರ ಕೇತಯ್ಯನವರ ಇತಿಹಾಸ ತಿಳಿಯೋಣ. ದೇವಸ್ಥಾನದ ಕುರಿತು ಹೇಳಬೇಕು ಅಂತಂದ್ರೆ ಈ ದೇವಸ್ಥಾನ ಬಂದು ಹನ್ನೆರಡನೇ ಶತಮಾನದ ಕಲ್ಯಾಣ ಚಾಲುಕ್ಯರ ಕಾಲದಲ್ಲಿ ನಿರ್ಮಾಣವಾಗಿದ್ದು, ಅದ್ಭುತವಾಗಿರ್ತಕ್ಕಂಥ ಇಲ್ಲಿ ಶಿಲೆಗಳನ್ನ ನೋಡ್ಬೋದು ನಾವು. ಶಿಲೆಗಳ ಕೆತ್ತನೆ ಅಂತೂ ಯಾವ ಹಂಪಿಗೂ ಕಡಿಮೆ ಇಲ್ಲ ಅನ್ನೋ ರೀತಿಯಲ್ಲಿದೆ. ಆದರೆ ನಮ್ಮ ದೌರ್ಭಾಗ್ಯ ಏನು ಅಂತಂದ್ರೆ ದೇವಸ್ಥಾನ ಸಂಪೂರ್ಣ ಶಿಥಿಲಾವಸ್ಥೆಯಲ್ಲಿದ್ದು ಜಿಲ್ಲಾಡಳಿತ, ಪುರಾತತ್ವ ಇಲಾಖೆ, ಯಾವುದೇ ಇಲಾಖೆ ಸಹಿತ ಈ ಕಡೆ ಗಮನ ಹರಿಸದೇ ಇರುವುದು ಒಂದು ದೊಡ್ಡ ಆಘಾತ ಅಂತಾನೆ ಹೇಳ್ಬೋದು. ನಿಧಿ ಆಸೆಗೆ ಬೆಲೆ ಕಟ್ಟಲಾಗದ ಶಿಲೆಗಳನ್ನು ಒಡೆದಾಕಿರೋದು ಎಷ್ಟು ಸರಿ ಅನ್ನೋದು ಇಲ್ಲಿ ಬಹಳ ಬೇಜಾರಾಗುತ್ತೆ ರೀ. ಈ ದೇವಸ್ಥಾನ ನೋಡಿದ್ರೆ ಎಷ್ಟೊಂದು ಒಳ್ಳೆ ಶಿಲ್ಪಕಲೆಗಳು, ಎಷ್ಟು ನೋಡೋಕ್ಕೆ ನಯನ ಮನೋಹರವಾಗಿದ್ದಾವೆ. ಆದರೆ ಯಾರೊಬ್ಬರ ಯಾವ ಆಡಳಿತ ಆಗಿರ್ಬೋದು, ಸಾರ್ವಜನಿಕರಾಗಿರ್ಬೋದು, ಯಾರೂ ಸಹಿತ ಈ ದೇವಸ್ಥಾನದ ಸಂರಕ್ಷಣೆಗೆ ಮುಂದಾಗದೇ ಇರೋ ಕಾರಣ ದೇವಸ್ಥಾನ ಸಂಪೂರ್ಣ ಶಿಥಿಲಾವಸ್ಥೆಯಲ್ಲಿದ್ದು ಇನ್ನು ಈಗೋ ಆಗೋ ಅನ್ನೋ ಸ್ಥಿತಿಯಲ್ಲಿದೆ. ದೇವಸ್ಥಾನದ ಸುತ್ತಲೂ ನಾವು ಮುಳ್ಳಿನ ಪೊದೆಗಳನ್ನು, ಗಿಡಗಂಟಿಗಳು ನೋಡ್ಬೋದು. ದೇವಸ್ಥಾನದ ಅವಶೇಷಗಳು ಚಲ್ಲಾಪಿಲ್ಲಿಯಾಗಿ ಬಿದ್ದಿರೋದು ಸಹಿತ ನಮಗೆ ಕಾಣುತ್ತೆ. ಸಂಪೂರ್ಣ ನಿರ್ಲಕ್ಷ್ಯಕ್ಕೆ ಒಳಗಾಗಿರ್ತಕ್ಕಂಥ ದೇವಸ್ಥಾನ. ದೇವಸ್ಥಾನದ ಕಲ್ಲಿನ ಗೋಡೆಯ ಮೇಲೆ ನಾಟ್ಯಭಂಗಿಯ ಶಿಲಾ ಬಾಲಕಿಯರು. ದೇವಸ್ಥಾನದ ಒಳ ಹೊಕ್ಕರೆ ಇತಿಹಾಸ ಮತ್ತು ಶಿಲ್ಪಕಲೆಯ ಕುರಿತು ಗೊತ್ತಾಗಬಹುದು, ಆದ್ರೆ ಒಳ ಹೋಗೋಕೆ ಆಗಲ್ಲ. ಇನ್ನ ಸ್ಥಳೀಯ ಹಿರಿಯರೊಂದಿಗೆ ದೇವಸ್ಥಾನದ ಇತಿಹಾಸ ತಿಳಿಯೋಣ.
ಆ ಕಡೆ ಬಾಗಿಲು ಹಂಗಿತ್ತು, ಈ ಕಡೆ ಬಾಗಿಲು ಎಲ್ಲ ಬಿದ್ದೈತಿ. ಹ್ಞೂ, ಆ ಕಡೆ ಇತ್ತು ಬೇಸ್. ಎಲ್ಲ ಚಲೋ ಐತ್ರಿ, ಎಲ್ಲ ಬಿದ್ದೈತಿ.
ಎಷ್ಟು ವರ್ಷ ಆಯ್ತ್ರಿ ಬಿದ್ದು?
ಐವತ್ತು ವರ್ಷ ಆಯ್ತು ಕಡಿಮೆ ಎಲ್ಲ.
ಇದು ಬಿದ್ದು ಐವತ್ತು ವರ್ಷ ಆಯ್ತ್ರಿ.
ಐವತ್ತು ವರ್ಷ ಗಟ್ಟಲೆ ಐತ್ರಿ ಬಿದ್ದೈತಿ. ಇದು ಎಲ್ಲ ಬಂಡೆ ಚಪ್ಪಿ ಎಲ್ಲ ಇತ್ತು ಇದು ಒಟ್ಟು.
ಹಾಂ ಹಾಂ ರೀ. ಹಾಂ ಹಾಂ
ಇದು ಒಟ್ಟು ಇದ್ದದ್ದು ಇದು ಎಲ್ಲ ಎಲ್ಲ ಮಾಯಿ ಗುಡಿ ಬೈದು ಕಟ್ಟಿದ್ರು, ಬಿತ್ತಿದ್ರೆ ತಾನೇ ಬಿತ್ತು.
ಹಾಂ ಹಾಂ ಹಾಂ.
ಎಲ್ಲ ಮಾಯಿ ಗುಡಿ ಬೈದು ಕಟ್ಟಿದ್ರು. ನಾವು ಒಟ್ಟು ಮನೆಗಳಿಗೆ ಆಯ್ತಲ್ಲ, ರೋಡಿಗೆ ಒಯ್ದ್ರಿ ಇಂಥ ಬಂಡೆಗಳೆಲ್ಲ ರೋಡಿಗೆ.
ಒಳಗೆ ಏನಾರ ಲಿಂಗ ಆಗ್ಲಿ ಏನಾರ ಇತ್ರಿ? ದೇವ್ರು ಏನಾರ ನೋಡ್ರಿ ನೀವು?
ಇಲ್ಲ, ಏನಾದ ನೋಡಲ್ಲ ತಾತ.
ಹೊರಗೆ ಒಳಗೆ ಗಂಗಾಧರ್ ತಾತ.
ಯಾರು ಯಾವ ತಾತ ರೀ? ಈ ಹಾಂ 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 ರೀ.
ಹಾಂ, ಗಂಗಾಧರ್ ತಾತ ರೀ. ಅದ್ರ ಬರೀ ಇಟ್ಟಂಗಿ ನೋಡ್ರಿ, ಇಟ್ಟು ಇಟ್ಟು ಇಟ್ಟಿಟ್ಟು ಇಟ್ಟಂಗಿದ್ದು ನೋಡ್ರಿ ಒಳಗೆ ಅಷ್ಟೇ.
ಹ್ಞೂ. ಹೌದ್ರಿ, ಹಾಂ.
ಒಳಗೆ ಏನು ದೇವರ ನೋಡಮ್ಮ ಇದು ಮಾಡ್ರಿ ಶಿವ.
ವಾರಣಾಸಿ ಮಠದ ಶ್ರೀಗಳು ದೇವಸ್ಥಾನದ ಸಂರಕ್ಷಣೆ ಮಾಡಿರುವುದಾಗಿ ಹಿರಿಯರು ತಿಳಿಸ್ತಾರೆ.
ಅದ್ರೊಳಗೆ ಒಂದು ಗರ್ಭಗುಡಿದಾಗ ಹ್ಞೂ, ಅದೇ ಬಿತ್ತದು ಮಾಡಿ ಇಲ್ಲ ಸಿಮೆಂಟ ಮತ್ತಂದ ಒಳಗೆ ಕೆಬ್ಬಣ ರಾಡ್ ಹಾಕಿ ಹಿಂಗೆ ಹಾಕಿಬಿಟ್ರೆ ಅವ್ರನ್ನ ಇಂಥ ಕಲ್ಲುಗಳು ಈ ಕಾಲಕ್ಕೆ.
ಹಾಂ ರೀ.
ಆ ಕಾಲಕ್ಕೆ ಏನು
ಇದು ಇವಾಗ ನೀ ಅಜ್ಜ, ನಿಮ್ಗೆ ಎಷ್ಟು ವರ್ಷ ಅವ್ರಿ ಈಗ? ನಿಮ್ಮ ವಯಸ್ಸು ಎಷ್ಟು?
ಎಪ್ಪತ್ತು ಎಪ್ಪತ್ನಾಲ್ಕು ರೀ.
ಎಪ್ಪತ್ನಾಲ್ಕು. ನೀವು ಸಣ್ಣವಾಗಿರಕಲ್ಕ ನೋಡಿರಿ, ಭಾಳ ಚಂದ ಇತ್ತು ಗುಡಿ ಇದು.
ಹೌದು ರೀ, ಹಾಂ, ಎಪ್ಪತ್ನಾಲ್ಕು ಅವ್ರಿ.
ಹ್ಞೂ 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 ಹ್ಞೂ
ನನಗೆ ಒಟ್ಟು ಹನ್ನೊಂದು ಮಂದಿ ರೀ, ಅಂಥದ್ದು ಎಂಟು ಜನ ಅವ್ರಿ ಇವಾಗ.
ಹ್ಞೂ ಹ್ಞೂ
ನಾಲ್ಕು ಮಂದಿ ಹೆಣ್ಮಕ್ಳು, ನಾಲ್ಕು ಮಂದಿ ಗಂಡು ಮಕ್ಕಳು.
ಹಾಂ. ನಿಮ್ಮ ಹೆಸ್ರೇನು ರೀ ಅಜ್ಜ? ನಿಮ್ಮ ನೀವು ನಿಮ್ಮ ಹೆಸರು ರೀ, ಹೆಸರು?
ಹಾಂ, ಸಾಬಣ್ಣ ಸಾಬಣ್ಣ ಅಂತಂದು ಇವಾಗ ಓಸು ಮಂದಿ ಮಕ್ಕಳು ಮೊಮ್ಮಕ್ಕಳು, ನಾಲ್ಕು ಮಂದಿ ಗಂಡು ಮಕ್ಕಳು, ನಾಲ್ಕು ಮಂದಿ ಹೆಣ್ಮಕ್ಳು ಆಡ್ರಿ.
ಸಾಬಣ್ಣ ರೀ. ಹಾಂ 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 ರೀ.
ಓಸು ಮಂದಿ ಮಕ್ಕಳು ಮೊಮ್ಮಕ್ಕಳು ಎಲ್ಲ ಆಗ್ಯಾರ ರೀ.
ಸರಿ ಸರಿ.
ಯಲ್ಲೇಶ್ವರ ಕೇತಯ್ಯನವರ ಸಮಾಧಿ. ದೇವಸ್ಥಾನದ ಸುತ್ತಮುತ್ತಲೂ ಸಾಕಷ್ಟು ವಿಘ್ನಗೊಂಡಿರುವ ಮೂರ್ತಿಗಳು ಕಾಣಸಿಗ್ತವೆ. ಚೌಡಮ್ಮ ದೇವಿ, ಶಿವಲಿಂಗ, ಶಿವಲಿಂಗದ ಪೀಠ, ಮತ್ತೆ ಇಲ್ಲಿ ಸಾಕಷ್ಟು ಇಲ್ಲಿ ರಾಮಲಿಂಗೇಶ್ವರ ದೇವಸ್ಥಾನ, ಇದು ಸಹಿತ ಅತ್ಯಂತ ಪುರಾತನವಾಗಿರ್ತಕ್ಕಂಥ ದೇವಸ್ಥಾನ. ಸರಿಸುಮಾರಾಗಿ ಏಳೆಂಟುನೂರು ವರ್ಷಗಳ ಇತಿಹಾಸ ಇದೆ ಈ ದೇವಸ್ಥಾನಕ್ಕೂ. ಇಲ್ಲಿ ನಾವು ವಿಘ್ನಗೊಂಡಿರ್ತಕ್ಕಂಥ ಗಣೇಶ ವಿಗ್ರಹ ನಾವಿಲ್ಲಿ ನೋಡ್ಬೋದು. ಈ ದೇವಸ್ಥಾನ ಇದು ಸಹಿತ ಇಲ್ಲಿ ಮೂರ್ತಿ ವಿಘ್ನ ಆಗಿದೆ. ದೇವಸ್ಥಾನದ ಸಂರಕ್ಷಣೆ ಆಗಿಲ್ಲ ಸರಿಯಾದ ಪ್ರಮಾಣದಲ್ಲಿ. ನಮ್ಮ ಪೂರ್ವಜರು ನಮಗೆ ನೀಡಿರ್ತಕ್ಕಂಥ ದೇವಸ್ಥಾನಗಳಾಗಿರ್ಬೋದು, ಶಿಲ್ಪಕಲೆ ಆಗಿರ್ಬೋದು, ಅದನ್ನು ಸಂರಕ್ಷಿಸಲು ವಿಫಲ ಆಗಿದ್ವಿ ಅನ್ನೋದು ಒಪ್ಕೋಬೇಕು. ಹನ್ನೊಂದನೇ ಶತಮಾನದ ವಚನ ಕ್ರಾಂತಿಕಾರರಾಗಿರ್ತಕ್ಕಂಥ ಬಸವಣ್ಣನವರ ಸಮಕಾಲೀನರಾಗಿರುವ ಯಲ್ಲೇಶ್ವರ ಕೇತಯ್ಯನವರು ಇನ್ನೂರಕ್ಕೂ ಹೆಚ್ಚು ವಚನಗಳನ್ನು ಬರೆದಿದ್ದಾರೆ. ಅವರು ಪೂಜೆ ಮಾಡ್ತಿದ್ದ ದೇವಸ್ಥಾನ ಇದು. ಇನ್ನೂ ಸಮಯ ಮಿಂಚಿಲ್ಲ. ಇನ್ನೂ ಸಂಬಂಧಪಟ್ಟ ಪುರಾತತ್ವ ಇಲಾಖೆ, ಜಿಲ್ಲಾಡಳಿತ ಮತ್ತು ಸ್ಥಳೀಯ ಆಡಳಿತ ಆಗಿರ್ಬೋದು, ಯಾರೇ ಆಗಿರ್ಬೋದು, ಜನಪ್ರತಿನಿಧಿಗಳಾಗಿರ್ಬೋದು, ಸಾರ್ವಜನಿಕರಾಗಿರ್ಬೋದು, ಇವುಗಳ ಸಂರಕ್ಷಣೆ ಮಾಡಿ ಮುಂದಿನ ಪೀಳಿಗೆಗೆ ಇವುಗಳ ಪರಿಚಯ ಮಾಡಬೇಕು, ಕೊಡಬೇಕು ಅನ್ನೋದು ಒಂದು ಉದ್ದೇಶ ಇಟ್ಕೊಂಡು ಈ ವಿಡಿಯೋ ಮಾಡಿರೋದು. ಮುಂದಿನ ವಿಡಿಯೋದೊಂದಿಗೆ ಮತ್ತೆ ಸಿಗೋಣ. ಧನ್ಯವಾದ.